SION kannada ವೀಕ್ಷಕರೇ, ಇವತ್ತು ನೀವು ಮುಂದೆ ನಾನು ತರ್ತಾ ಇರ್ತಕ್ಕಂಥ ಬ್ರೇಕಿಂಗ್ ನ್ಯೂಸ್ ಮತ್ತು ಅಪ್ಡೇಟ್ ಮತ್ತು ವಿಶ್ಲೇಷಣೆ ಎರಡು ಮೂರು ಸೇರಿ ನಿಮ್ಗೆ ಕೊಡ್ತಾ ಇದ್ದೀನಿ. ಈಗಾಗಲೇ ಯಾಕಂದ್ರೆ ನಮ್ದು twenty four news bar seven channel ಅಲ್ಲ, ಹಾಗಾಗಿ ಒಟ್ಟು ಸಮಗ್ರ ಒಂದು ಅಪ್ಡೇಟ್ಸ್ ಕೊಡ್ತೇನೆ. ಮೊದಲಿಗೆ ಇಡೀ ನಮ್ಮ ಭಾರತ ಸೇನೆಗೆ, ಇಡೀ ನಮ್ಮ ಭಾರತ ವಾಯುಸೇನೆ, ಆ ಭೂಸೇನೆ ಮತ್ತು ಜಲಸೇನೆ ಮೂರೂ ಸೇನೆಗಳಿಗೆ ಜೈ ಹಿಂದ್, ಸಲ್ಯೂಟ್. ಈ ಸಲ್ಯೂಟ್ ಮಾಡ್ತಾ ಈ ಕಾರ್ಯಕ್ರಮ ಆರಂಭ ಮಾಡ್ತಾನೆ. ಏನು ನಮ್ಮ ಭಾರತದ ಇಪ್ಪತ್ತಾರು ನಾಗರಿಕರನ್ನ, ಮುಗ್ಧ ನಾಗರಿಕರನ್ನ ಬಲಿ ತೆಗೆದುಕೊಂಡಿತ್ತು ಪಾಕಿಸ್ತಾನದ ಉಗ್ರಗಾಮಿ ಸಂಘಟನೆಗಳು. ಆ ಸಂಘಟನೆಗಳಿಗೆ ಭಾರತದ ಭಾರತದ ಸೇನೆ ಅತ್ಯಂತ ಕಟ್ಟುನಿಟ್ಟಾದ ಒಂದು ದೃಢವಾದ ಒಂದು ಪಾಠವನ್ನ ಕಲಿಸಿದೆ. ಆ ಪಾಠ ಏನು ಅಂತಂದ್ರೆ ಅದು ಒಂದು ಸರ್ಜಿಕಲ್ ಸ್ಟ್ರೈಕ್. ಭಾರತದ ಸುಮಾರು ಇಪ್ಪತ್ತ್ ಮೂರು ನಿಮಿಷಗಳ ಕಾಲ ಭಾರತ ಒಂದು ದಾಳಿಯನ್ನ ಈ ಒಂದು ಉಗ್ರಗಾಮಿ ಸಂಘಟ ಸ್ಥಳಗಳ ಮೇಲೆ, ಅಡಗುದಾಣಗಳ ಮೇಲೆ ದಾಳಿ ಮಾಡಿ ಅವರನ್ನ ಧೂಳಿಪಟ ಮಾಡಿದೆ. ಇಪ್ಪತ್ತ್ ಮೂರು ನಿಮಿಷಗಳ ಕಾಲ ಪಾಕ್ ಧೂಳಿಪಟ ಮಾಡಿದ ಭಾರತೀಯ ಸೇನೆ. ಅದು ವಾಯುಪಡೆಯ ಆಪರೇಷನ್. ಈ ಆಪರೇಷನ್ಗೆ ಆಪರೇಷನ್ ಸಿಂಧೂರ್ ಅಂತ ಹೆಸರಿಡಲಾಗಿದೆ. ಈ ಸಿಂಧೂರ್ ಏನಂತ ಹೇಳಿ ಅಂತ ಈಗಾಗಲೇ ಕೆಲವು ಟೈಮ್ ನೀವು ನೋಡಿರ್ತೀರಾ, ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ಬಂದಿದೆ ಮತ್ತು ನಾನು ಅದರ ಮುಂದೆ ಎಕ್ಸ್ಪ್ಲೈನ್ ಮಾಡ್ತೀನಿ ಕೂಡ. ಭಾರತೀಯ ಸೇನೆ ಇವತ್ತು ಅಂದ್ರೆ ಅಂದ್ರೆ ನಾವು ಬೆಳಗ್ಗೆ ರಾತ್ರಿವರೆಗೂ ಕಾಯ್ತಾ ಇದ್ದೋ, ಹನ್ನೆರಡು ಒಂದ್ ಒಂದ್ ಗಂಟೆವರೆಗೂ ಕೂಡ ಬೆಳಗ್ಗೆ ಬೆಳಗಿನ ಜಾವ ಒಂದು ಗಂಟೆ ಒಂದು ಒಂದು ಗಂಟೆ ಇಪ್ಪತ್ತೆಂಟು ನಿಮಿಷದ ಒಂದು ಗಂಟೆ ಐವತ್ತೊಂದೊಂದು ನಿಮಿಷದವರೆಗೆ ಬೃಹತ್ ಕಾರ್ಯಾಚರಣೆಯಲ್ಲಿ ಭಾರತೀಯ ಸೇನೆ ಪಾಕ್ ಉಗ್ರ ಅಡಗುದಾಣಗಳನ್ನು ನಾಶ ಮಾಡಿದೆ. ಸುಮಾರು ಇಪ್ಪತ್ತ್ ಮೂರು ನಿಮಿಷಗಳ ಕಾಲ ಈ ಒಂದು ನಡೀತಿದ್ದು. ಪಾಕ್ ಧೂಳಿಪಟ ಮಾಡಿದ ಪಾಕ್ ಅಡಗುತಾಣಗಳನ್ನ, ಉಗ್ರರ ಅಡಗುತಾಣಗಳನ್ನ ಇಲ್ಲಿ ಒಂದು ಧೂಳಿಪಟ ಮಾಡ್ತು. ಇದು ಇದನ್ನ ಮಿಡ್ ನೈಟ್ ಮಿಡ್ ನೈಟ್ ಸನ್ ಅಂತ ಕೂಡ ಇದನ್ನ ಆ ವಿಶ್ಲೇಷಣೆ ಮಾಡಲಾಯ್ತು. ಏನು ಭಾರತೀಯ ಸೇನೆ, ಇಂಡಿಯನ್ ಆರ್ಮಿ ಏನು ಈ ಒಂದು ಕಾರ್ಯಾಚರಣೆ ನಡೆಸ್ತಿದ್ದು ಇಡೀ ಇಡೀ ವಿಶ್ವದಾದ್ಯಂತ ಇವತ್ತು ದೊಡ್ಡ ಚರ್ಚೆಯಲ್ಲಿದೆ. ಭಾರತದ ವಿಶ್ವದ ಎಲ್ಲ ನಾಯಕರು ಕೂಡ ಭಾರತದ ಕ್ರಮವನ್ನ ಶ್ಲಾಘಿಸಿದ್ದಾರೆ ಮತ್ತು ಭಾರತದ ಸೇನೆ, ಅದರಲ್ಲೂ ಭಾರತದ ಸೇನೆ ಈ ಒಂದು ದಿಟ್ಟ ಕಾರ್ಯಕ್ಕೆ ಎಲ್ಲರೂ ಕೂಡ ನಾವು ಕೈ ಎತ್ತಿ ಮುಗಿಬೇಕು. ಒಂದು ಉಗ್ರರನ್ನ ಮಟ್ಟ ಹಾಕಿದೆ. ಇಲ್ಲಿ ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕು, ಇದು ಪಾಕಿಸ್ತಾನದ ಯಾವುದೇ ಸೇನೆ ಮೇಲೆ ದಾಳಿ ಮಾಡಿಲ್ಲ, ಪಾಕಿಸ್ತಾನದ ಯಾವುದೇ ಜನರ ಮೇಲೆ ದಾಳಿ ಮಾಡಿಲ್ಲ, ಜನವಸತಿಯ ಮೇಲೆ ದಾಳಿ ಮಾಡಿಲ್ಲ. ಇದು ಕೇವಲ ಉಗ್ರರ ಅಡಗುದಾಣಗಳ ಮೇಲೆ ದಾಳಿ ಮತ್ತು ಉಗ್ರರ ಮೇಲೆ ದಾಳಿ. ಇದು ಬಹಳ ಗಮನಿಸಬೇಕಾದ. ಇದು ಭಾರತದ ಸೇನೆಯ ಅತ್ಯಂತ ಕರಾರುವಕ್ ಮತ್ತು ಅತ್ಯಂತ ಜಾಣ್ಮೆಯ, ಅತ್ಯಂತ ಒಂದು ಪ್ರತಿಭಾ ಮತ್ತು ಅತ್ಯಂತ ಪರಿಣಾಮಕಾರಿಯಾದಂತಹ ದಾಳಿ ಅಂತ ಹೇಳ್ಬೋದು. ಈ ಅಟ್ಯಾಕ್ ಈ ಅಟ್ಯಾಕ್ ಇದೆಯಲ್ಲ, ಈ ಅಟ್ಯಾಕ್ ಆಕ್ಷನ್ ಎಲ್ಲವೂ ಕೂಡ ಅಂತ ಹೇಳ್ಬೋದು. ಇದು ಇದು ಅತ್ಯಂತ ಒಂದು ಯಾವುದೇ ಪ್ರಚೋದನೆ ಯಾವುದೇ ಪ್ರಚೋದನೆ ಅಂದ್ರೆ ಪಾಕಿಸ್ತಾನಕ್ಕೂ ಕೂಡ ಪ್ರಚೋದನೆ ಅನ್ಸ್ಬಾರ್ದು ಅನ್ನೋ ರೀತಿಯಲ್ಲಿ ಭಯೋತ್ಪಾದಕ ದಾಳಿಗಳನ್ನ ಯೋಜಿಸಿದಂತ ಸ್ಥಳ ಗುರಿಯಾಗಿಸಲಾಗಿತ್ತು. ಆ ಅಂತಹ ಸ್ಥಳಗಳನ್ನ ಗುರಿಯಾದ ಸುಮಾರು ಒಂಬತ್ತು ನೆಲೆಗಳನ್ನ ಇವತ್ತು ನಾಶ ಮಾಡಲಾಗಿದೆ. ಪಾಕಿಸ್ತಾನ ಯಾವುದೇ ಸೇನಾ ನೆಲೆಗಳ ಮೇಲೆ ದಾಳಿ ನಡೆಸಿಲ್ಲ. ಇನ್ನು ಭಾರತೀಯ ಸೇನೆ ಅಧಿಕೃತ ಹ್ಯಾಂಡಲ್ ಕೂಡ ಇದನ್ನ ಹೇಳಿದೆ. ಈಗ ಪ್ರೆಸ್ ಮೀಟ್ ಕೂಡ ಮಾಡಿದೆ. ಪ್ರೆಸ್ ಮೀಟ್ ವಿಡಿಯೋವನ್ನು ಕೂಡ ಹಾಕ್ತೀವಿ. ಕೇವಲ ಕಾರ್ಯಾಚರಣೆ ಇಪ್ಪತ್ತ್ ಮೂರು ನಿಮಿಷಗಳ ಪೂರ್ಣಗೊಂಡು, ಅಂದ್ರೆ ಸುಮಾರು ಬೆಳಗಿನ ಜಾವ ಒಂದು, ನಾನು ಆಗ್ಲೇ ಹೇಳಿದಾಗೆ ಇಪ್ಪ ಒಂದು ಇಪ್ಪತ್ತೆಂಟರಿಂದ ಒಂದು ಐವತ್ತೊಂದರವರೆಗೆ ಈ ದಾಳಿ ನಡೀತು. ಯಾಕೆಂದ್ರೆ ಪಹಲ್ಗಾಮ್ ಉಗ್ರಮ ದಾಳಿಯಲ್ಲಿ ಇಪ್ಪತ್ತೈದು ಇಪ್ಪತ್ತೈದು ಭಾರತೀಯರು ಮತ್ತು ಒಬ್ಬ ನೇಪಾಳಿ ಸಾವನ್ನಪ್ಪಿದ್ರು.
ಒಂದು ಟೈಮ್ ಲೈನ್, ಈ ಟೈಮ್ ಲೈನ್ ಹೇಗಿತ್ತು ಅಂತ ನೋಡಿ. ಭಾರತೀಯ ಸೇನೆ ಅಧಿಕೃತ ಹ್ಯಾಂಡಲ್ ಒಂದು ಟ್ವೀಟ್ ಮಾಡಿತ್ತು, ಪ್ರಹರೇ ಸನ್ನಿಹಿತ ಜಯ ಪ್ರತಿಷ್ಠಿತ ಅಂತ. ಇದರ ಅರ್ಥ ಆ ಇದು ಸಂಸ್ಕೃತ ಪದ, ಇದು ಪ್ರಹರೇ ಸನ್ನಿಹಿತ ಜಯ ಪ್ರತಿಷ್ಠಿತ ಅಂತ. ಇದರ ಅರ್ಥ ದಾಳಿಗೆ ಸಿದ್ಧವಾಗಿದೆ, ವಿಜಯಕ್ಕಾಗಿ ತರಬೇತಿ ಪಡೆದಿದೆ ಅಂತ ಹೇಳಿ ಭಾರತೀಯ ಸೇನೆ ಒಂದು ಟ್ವೀಟ್ ಅನ್ನ ಮಾಡ್ತು. ಆ ಟ್ವೀಟ್ ಮಾಡಿದ ತಕ್ಷಣ ಕಾರ್ಯಾಚರಣೆ ಆರಂಭವನ್ನು ಸೂಚಿಸ್ತು. ಆ ಸೂಚಿಸಿದ ನಂತರ ಅದನ್ನ ಆರ್ಮಿ ವಿಡಿಯೋ ಕೂಡ ನಾವು ಹಾಕಿದ್ವಿ, ಅದು ಅದನ್ನು ಕೂಡ ನೀವು ನಮ್ಮ ಚಾನಲ್ ನೋಡ್ಬೋದು. ಪಾಕಿಸ್ತಾನ ಮತ್ತು ಪಿ ಒ ಕೆ ಹಲವು ಪ್ರದೇಶಗಳಲ್ಲಿ ವಿಶೇಷವಾಗಿ ಮುಜರಾಫಾ ಮುಜಫರಾಬಾದ್ ನಲ್ಲಿ ದೊಡ್ಡ ಶಬ್ದದ ಸ್ಫೋಟಗಳು ಕೇಳಿ ಬಂದ. ಸ್ಥಳೀಯರು ಗ್ರಿಡ್ ಕೇಂದ್ರಗಳ ಮೇಲೆ ಕ್ಷಿಪಣಿ ದಾಳಿಗಳ ಬಗ್ಗೆ ವರದಿ ಕೂಡ ಮಾಡಿದ್ದಾರೆ. ಇದರಿಂದ ಪಾಕಿಸ್ತಾನದಾದ್ಯಂತ ಅವ್ಯವಸ್ಥೆಯ ವಾತಾವರಣ ಉಂಟಾಯಿತು. ಸುಮಾರು ಬೆಳಗ್ಗಿನ ಜಾವ ಒಂದು ಐವತ್ತು ಭಾರತ ಸೇನೆ ಎರಡನೇ ಟ್ವೀಟ್ ಅನ್ನ ಮಾಡ್ತು, ಪಹಲ್ಗಾಮ್ ಟೆರರ್ ಅಟ್ಯಾಕ್ಗೆ ನ್ಯಾಯ ದೊರಕಿದೆ, ಜೈ ಹಿಂದ್ ಅಂತ ಹೇಳಿ. ಜೈ ಹಿಂದ್ ನಾನು ಕೂಡ ಹೇಳ್ತಾ ಇದ್ದೀನಿ, ಜೈ ಹಿಂದ್, ಜೈ ಭಾರತ್, ಜೈ ಆರ್ಮಿ, ಜೈ ಆರ್ಮಿ, ಜೈ ಕಿಸಾನ್, ಜೈ ಜವಾನ್ ಅಂತ ಏನ್ ಹೇಳಿದ ಹಾಗೆ ಇಲ್ಲಿ ನಾವು ಜೈ ಜವಾನ್ ಅಂತ ಹೇಳಿ ಮತ್ತೊಮ್ಮೆ ಹೇಳ್ಬೇಕು. ಈ ಟ್ವೀಟ್ ನೊಂದಿಗೆ ಸೇನೆ ಕಾರ್ಯಾಚರಣೆ ಯಶಸ್ವಿನ ಪೂರ್ಣಗೊಳಿಸೋದನ್ನ ಹೇಳ್ತು. ಪಹಲ್ಗಾಮ್ ದಾಳಿ ಅಪರಾಧಿಗಳಿಗೆ ನ್ಯಾಯ ಒಂದು ತೀರಿಸಲಾಗಿದೆ, ಅವರಿಗೆ ಸೇಡನ್ನು ತೀರಿಸಲಾಗಿದೆ ಅಂತ ಕೂಡ ಹೇಳ್ತು. ಕಾರ್ಯಾಚರಣೆ ವಿವರ ಅಂದ್ರೆ ನಾವು ನೋಡೋದಾದ್ರೆ, ಆಪರೇಷನ್ ಸಿಂಧೂರ್ ಕೇವಲ ಇಪ್ಪತ್ತ್ ಮೂರು ನಿಮಿಷಗಳಲ್ಲಿ ಸುಮಾರು ಒಂಬತ್ತು ಭಯೋತ್ಪಾದಕ ಆ ಅಡಗುದಾಣಗಳನ್ನು ಯಶಸ್ವಿಯಾಗಿ ಧ್ವಂಸಗೊಳಿಸ್ತು. ಈ ದಾಳಿ ಭಾರತದ ಭಯೋತ್ಪಾದನೆ ವಿರುದ್ಧ ಒಂದು ಅಂದ್ರೆ ಝೀರೋ ಟಾಲರೆನ್ಸ್, ನಾವು ಯಾವುದೇ ಕಾರಣಕ್ಕೂ ಸಹಿಸಕ್ ಸಾಧ್ಯವೇ ಇಲ್ಲ ಅನ್ನೋ ನೀತಿಯನ್ನು ಕೂಡ ಹೇಳ್ತು. ಕಾರ್ಯಾಚರಣೆ ಉದ್ವಿಗ್ನತೆ ಅಂದ್ರೆ ಇದು ಯಾವ ಒಂದು ಎರಡು ದೇಶಗಳ ನಡುವೆ ಯುದ್ಧ ಆಗಬಾರದು, ಇದು ಯುದ್ಧಕ್ಕೆ ಕಾರಣ ಆಗ್ಬಾರ್ದು ಅನ್ನೋ ರೀತಿಯಲ್ಲಿ ಈ ದಾಳಿಯನ್ನ ನಡೆಸಲಾಯಿತು. ವಾಯುಪಡೆಯ ಸಂಯಮದಿಂದ ದಾಳಿ ನಡೆಸಿತು. ಇದು ಐದು ಯಾವುದೇ ಆ ಪಾಕಿಸ್ತಾನಿ ಮಿಲಿಟರಿ ಸ್ಥಾಪನೆಗಳನ್ನ ಗುರಿಯಾಗಿಸಿಲ್ಲ, ಭಯೋತ್ಪಾದಕ ಕೇಂದ್ರಗಳನ್ನು ಮಾತ್ರವೇ ನಾಶ ಮಾಡಿದೆ. ಆಗ್ಲೇ ಹೇಳಿದಾಗೆ ಕಾರ್ಯಾಚರಣೆಯ ಹೆಚ್ಚಿನ ವಿವರಗಳನ್ನ ಈ ಪತ್ರಿಕಾಗೋಷ್ಠಿಯಲ್ಲಿ ಈಗಾಗಲೇ ಹೇಳಿದ್ದಾರೆ, ಅದನ್ನು ಕೂಡ ನೀವು ಮುಂದೆ ನಾ ಮುಂದೆ ಹೇಳ್ತೀನಿ. ಆ ಸುಮಾರು ಇಪ್ಪತ್ಮೂರು ಒಂಬತ್ತು ಸ್ಥಳಗಳು ಯಾವ್ಯಾವು ಅಂತ ಹೇಳಿ ನಿಮ್ಗೆ ಮುಂದೆ ಹೇಳ್ತಾ ಹೋಗ್ತೀನಿ. ನನ್ನ ಸ್ಕ್ರೀನ್ ಹಿಂದೆ ಕೂಡ ನಿಮ್ಗೆ ಕಾಣಿಸ್ತಾ ಇದೆ. ಆ ಒಂಬತ್ತು ಸ್ಥಳಗಳಲ್ಲಿ ಈ ಪಾಕಿಸ್ತಾನದ ಜಮ್ಮು ಇದು P O K Pak occupied Kashmir ಅಲ್ಲಿ ಐದು ಮತ್ತು ಪಾಕಿಸ್ತಾನದ ಗಡಿಯ ಒಳಗಡೆ ನಾಲ್ಕು ಜಾಗಗಳಲ್ಲಿ ಈ ಒಂದು ದಾಳಿಯನ್ನ ಮಾಡ್ತು. ಈ ದಾಳಿಯನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾನು ಆಗ್ಲೇ ಹೇಳಿದಾಗ ಆಪರೇಷನ್ ಸಿಂಧೂರ್ ಇದರಲ್ಲಿ ಯಾವುದೇ ಆ ನಾಗರಿಕರ ಮೇಲೆ ಮತ್ತು ಯಾವುದೇ ಸೈನ್ಯ ಮೇಲೆ ದಾಳಿಯನ್ನು ಮಾಡಿದೆ. ಇಲ್ಲಿ ಯಾಕೆ ಒಂಬತ್ತನ್ನ ಆಯ್ಕೆ ಮಾಡ್ಕೊಳ್ತು ಅಂತಂದ್ರೆ, ಇಲ್ಲಿ ಬಹಳ ಮುಖ್ಯವಾಗಿ this steps ಅಂದ್ರೆ twenty five Indians and Nepali citizens were killed in defence ministry statement. ನಾವು ಗಮನಿಸಬೇಕು, we are living we are leaving up in the comment that those responsible for this attack will be held accountable. ಯಾರು ಈ ದಾಳಿಗೆ ಕಾರಣವಾಗಿದ್ರೋ ಅವರಿಗೆ ಈ ಜವಾಬ್ದಾರಿ, ಅವರಿಗೆ ಈ ಏಟನ್ನ ಕೊಡ್ಬೇಕು ಅಂತ ಹೇಳಿ ಪಾಕಿಸ್ತಾನ ಹೇಳ್ತು. ಇಲ್ಲಿ ಯಾವ್ಯಾವ ಪ್ಲೇಸ್ಗಳು ಅಂತ ಹೇಳ್ತಾರೆ, ಒಂಬತ್ತು ಸ್ಥಳಗಳು ಯಾವ್ಯಾವ ಅಂತಾರೆ, ಆ ಮರ್ಕಜ್ ಸುಬಾನ್ ಅಲ್ಲಹ ಅಂದ್ರೆ ಭವಾಪುರ್, ಭವಾಸ್ಪುರ್ ಅಲ್ಲಿ ಮರ್ಕಜ್ ಸುಬಾನ್ ಅಲ್ಲಾ ವಾಸ್ ಲೊಕೇಟೆಡ್, ಇದು N H five Karachi Torkham highway on the outskirts of the outskirts of the Bahawalpur at Karachi Mor. ಅಂದ್ರೆ Bahawalpur district Bahawalpur district Pakistan Punjab ಪ್ರಾಂತ್ಯದಲ್ಲಿದೆ. According to news agency A N I, this was main center of the Jaish e Mohammed Jaish e Mohammed for training and indoctrination of youth, which is spread over twenty five acre area. ಅಂದ್ರೆ ಯೂತ್ ಯೂತ್ನ ಅಲ್ಲಿಯ ಯುವ ಜನತೆಯನ್ನ ಉಗ್ರಗಾಮಿಗಳನ್ನಾಗಿ ಟ್ರೈನಿಂಗ್ ಕೊಡ್ತಕ್ಕಂತ ಒಂದು ಜಾಗ ಇದು. ಇದು this infrastructure is operational headquarter of Jaish e Mohammed and associated with terrorist plannings, including Pulwama attack on February fourteenth two thousand nineteen. The terrorist involved in attack were trained in this camp. Pulwama attack ಇಲ್ಲೇ ಟ್ರೈನ್ ಆಗಿದ್ದು, ಇವರೇ ಇಲ್ಲಿಂದ ದಾಳಿಯನ್ನ ಮಾಡಿದ್ದು. Markaz also consist of residents of Jaish e Mohammed chief Maulana Masood Azhar, chief of Jaish e Mohammed Mufti Abdul Raf Abdul Rauf Asghar, Maulana Amar Maulana Amar and other family members ಇಲ್ಲೇ ಇದೇ ಅಡಗುದಾಣದಲ್ಲಿ ಇದ್ರು ಅಂತ ಕೂಡ ಹೇಳಲಾಗಿದೆ. ಇನ್ನು ಬಿಸಾಯ್ ಇದ್ರ ಜೊತೆಗೆ ಅಲ್ಲಿ ಇನ್ ಯಾರ್ಯಾರು ಇದ್ರು? ಜೈಷ್ ಎ ಮೊಹಮ್ಮದ್ ಫಂಕ್ಷನರೀಸ್, ಅದ್ರ ಕೆಲವು ಮುಖ್ಯವಾದ ವ್ಯಕ್ತಿಗಳು ಕೂಡ ಇದರಲ್ಲಿದ್ರು. Also houses more than six hundred cadres, ಆರ್ನೂರು ಜನ ಉಗ್ರಗಾಮಿಗಳು ಇಲ್ಲಿ ಇದ್ರು. ಮೌಲಾನಾ ರಫೀಲ್ ರಫೀಕ್ಲಿಶ್ ಫಾರ್ಮರ್ ರೆಕ್ಯುಲೆನ್ಸ್ ಟ್ರೈನರ್ ಮರ್ಕಜ್ ಉಸ್ಮಾನ್ ಉಸ್ಮಾನ್ ಓ ಅಲಿ, ಇವನು ಮುಖ್ಯ ತರಬೇತುದಾರ ಇವನು ಈ ಮರ್ಕಜ್ since mid two thousand twenty two ಅಲ್ಲಿಂದ ಇವನು ಈ ತರಬೇತಿಯನ್ನ ಕೊಡ್ತಾ ಇದ್ದಾನೆ. The organisation was ostensibly banned by Pakistan by January two thousand two. ಇದನ್ನ ಪಾಕಿಸ್ತಾನವೇ ಕೂಡ ಈ ಸಂಘಟನೆಯನ್ನ ಎರಡ್ ಸಾವಿರದ ಎರಡರಲ್ಲಿ ಬ್ಯಾನ್ ಮಾಡಿದೆ. ಅಂಡರ್ the international pressure, ಅಂದ್ರೆ ಅಂತಾರಾಷ್ಟ್ರೀಯ ಒತ್ತಡದಿಂದ ಇದನ್ನು ಮಾಡಿದೆ. ಇದರಲ್ಲಿ ಮುಖ್ಯವಾದ ಗಮನಿಸಿ, ಟೆರರ್ ಅಟ್ಯಾಕ್ ಇವರು ಪಾರ್ಲಿಮೆಂಟ್ ಮೇಲೆ ಎರಡ್ ಸಾವಿರದ ಒಂದರಲ್ಲಿ ಈ ತಂಡ ಪಾರ್ಲಿಮೆಂಟ್ ಮೇಲೆ ದಾಳಿಯನ್ನ ಮಾಡಿತ್ತು. ಇದು ನಿಮ್ಗೆ ಗೊತ್ತಿದೆ, ಅಟಲ್ ಬಿಹಾರಿ ವಾಜಪೇಯಿ ಅವರಂತ ಗೌರ್ಮೆಂಟ್ ಇದ್ದಂತ ಸಂದರ್ಭದಲ್ಲಿ. ಇನ್ನು ಎರಡನೆಯ ಜಾಗ, ಎರಡನೆಯ ತಾಣ ಯಾವ್ದಂದ್ರೆ ಮರ್ಕಜ್ ತೈಬಾ. ಮರ್ಕಜ್ ತೈಬಾ ಇದು ಮುರುಡಿ ಮುರುಡೆ ಮುರುಡಿ ಮುರುಡಿಕೆ ಅಂತ ಹೇಳಿ ಇದು establish in two thousand. Markaz Taiba in the alma master alma mater, the most important training center Lashkar e Taiba, located in Nangal Sadan Nangal Sahadan ಅಂತ ಹೇಳಿ ಮುರುಡಿಕೆ ಶೆಖಾಪುರ ಶೆಖಾಪುರ ಪಂಜಾಬ್, ಶೆಖಾ ಪಾಕಿಸ್ತಾನದ ಪಂಜಾಬ್ನ ಶೆಖಾಪುರದಲ್ಲಿ ಈ ಪ್ರಾಂತ್ಯ ಇದೆ. ಅಲ್ಲಿ ಅಲ್ಲಿ ಅಡಗುದಾಣ ಇದೆ. ಇದು ಇದು the complex ಇಲ್ಲಿ ಒಟ್ಟು ಸುಮಾರು ಎಂಬತ್ತೆರಡು ಎಕರೆ ಜಾಗದಲ್ಲಿ ಇವರು ಈ ಅಡಗುದಾಣ ಇದೆ. ಈ ಉಗ್ರರ ಅಡಗುದಾಣ, ಮದರಸಾ, market, residential area for terror terror activity entitles, sports facility, ಇವ್ರಿಗೆಲ್ಲ ಸ್ಪೋರ್ಟ್ಸ್ ಫೆಸಿಲಿಟಿ ಮತ್ತೆ ಫಿಶ್ ಫಾರ್ಮ್, ಇವ್ರಿಗೆ ತಿನ್ನಕ್ಕೆ ಫಿಶ್ ಫಾರ್ಮ್ ಕೂಡ ಇತ್ತು. ಅಗ್ರಿಕಲ್ಚರ್ ಟ್ರಾಕ್ಟರ್ಸ್ ಕೂಡ ಇಲ್ಲಿ ಇತ್ತು. ಅಷ್ಟನ್ನು ಕೂಡ ಇಲ್ಲಿ ಅದ್ರ ಮೇಲೆ ದಾಳಿಯನ್ನ ಮಾಡಲಾಗಿದೆ. ಇನ್ನು Osama bin Laden had finance rupees ten million for construction. Ten million ten million ಕೂಡ ಇವನು ಈ ಹಣವನ್ನ ಕೊಟ್ಟಿದ್ದ. Construction of mosque and guest house within the Markaz Taiba Taiba Mark ತಬಿಯ Taiba complex in two thousand two thousand ಎರಡ್ ಸಾವಿರದ ಇಸ್ವಿಲಿ ಹತ್ತು ಮಿಲಿಯನ್ ಕೊಟ್ಟು ಈ ಲಷ್ಕರ್ ಈ ಒಂದು ಭಾಗದಲ್ಲಿ ಮಾರ್ಕೆಟ್, ಮಸೀದಿ ಎಲ್ಲವನ್ನು ಕಟ್ಟೋದಕ್ಕೆ ಒಸಾಮಾ ಬಿನ್ ಲಾಡೆನ್ ಇದಕ್ಕೆ ಹಣವನ್ನು ಕೊಟ್ಟಿದ್ದ. ಇನ್ನು the complex held arms and physical trainings facility as well as the Dwara and radicalization ಮತ್ತು indoctrination for terror entities both from within Pakistan and abroad. ಪಾಕಿಸ್ತಾನದಲ್ಲೂ ಮತ್ತು ಬೇರೆ ಬೇರೆ ವಿದೇಶಗಳಲ್ಲಿ ಉಗ್ರಗಾಮಿ ಚಟುವಟಿಕೆಗಳನ್ನು ನಡೆಸೋಕ್ಕೋಸ್ಕರನೇ ಇಲ್ಲಿ ಈ ಒಂದು ಸೆಂಟರ್ಗಳನ್ನ ಇದನ್ನು ಮಾಡಲಾಗಿತ್ತು. ಇದು ಬಹಳ ಮುಖ್ಯವಾದ ಸೆಂಟರ್ ಆಗಿತ್ತು. ಮತ್ತು ಸೂಫಾ ಅಕಾಡೆಮಿ, ಇಲ್ಲಿ ಸೂಫಾ ಅಕಾಡೆಮಿ ಅಂತ ಕೂಡ ಇತ್ತು. ಇಲ್ಲಿ ಈ ಮಾರ್ಕಸ್ ಇಲ್ಲಿ ಮುಖ್ಯವಾಗಿ ರಿಲಿಜಿಯಸ್ ಇಂಡಾಕ್ಟ್ರಿನೇಷನ್ ಅಂದ್ರೆ ಒಂದು ಧಾರ್ಮಿಕ ವಿಷಯಗಳನ್ನ ತುಂಬಿ ಅವರನ್ನ ಧರ್ಮಾಂಧರನ್ನಾಗಿ ಮಾಡಿ ಮೇಲೆ ಗಂಡಸರು ಗಂಡಸರನ್ನ ಗಂಡು ಉಗ್ರಗಾಮಿಗಳನ್ನ ಅಲ್ಲಿ ತಯಾರು ಮಾಡ್ತಕ್ಕಂಥದ್ದು. ಸಪರೇಟ್ ಜೊತೆಗೆ ಇದರಲ್ಲಿ ಸಪರೇಟ್ ಉಗ್ರಗಾಮಿಗಳು ಮಹಿಳೆಯರು ಕೂಡ ಇರ್ತಿದ್ರು, ಅವರನ್ನು ಕೂಡ ಇದೇ ಸೆಂಟರ್ ಅಲ್ಲಿ ತಯಾರು ಮಾಡ್ಲಾಗ್ತಾ ಇತ್ತು. ಇದು ಮುಖ್ಯವಾಗಿ ನಾವು ಗಮನಿಸ್ತಕ್ಕಂಥದ್ದು ಇಲ್ಲಿ ಆ ಇದು ಈ ಒಂದು ಕೇಂದ್ರದಿಂದ ಅಣಬೆ ತರ ಈ ಪಾಕಿಸ್ತಾನ ಸುತ್ತ ಈ ಉಗ್ರಗಾಮಿ ಸಂಘಟನೆಗಳು ಬೆಳ್ಕೊಂಡಿದ್ದವು. ಮತ್ತು students to motivate them to join armed jihad, jihad ಯುದ್ಧಕ್ಕೆ ಯೂತ್ ಅನ್ನ ಇಲ್ಲಿಗೆ ಕರ್ಕೊಂಡ್ ಬರೋದಕ್ಕೆ ದೊಡ್ಡ ಮಟ್ಟದಲ್ಲಿ ಇಲ್ಲೊಂದು ಪ್ರಯತ್ನವನ್ನ ಇಲ್ಲಿ ಮಾಡಲಾಗಿದೆ. It can be compare to a terror factory. ಇದನ್ನ ಒಂದು ಉಗ್ರಗಾಮಿಗಳ ಫ್ಯಾಕ್ಟರಿ ಅಂತಲೇ ಕರಿಬಹುದು. This Markaz enrolls around thousand students in different courses annually, thereby highlighting the role of the Markaz churning out terror entries for ಇಲ್ಲಿ ಲಷ್ಕರ್ ಎ ತೊಯ್ಬಾ. ಒಂದು ಪ್ರತಿ ವರ್ಷ ಸಾವಿರಾರು ವಿದ್ಯಾರ್ಥಿಗಳನ್ನ ಈ ಈ ಒಂದು ಅಡಗುದಾಣದಲ್ಲಿ ತಯಾರು ಮಾಡ ಈ ಫ್ಯಾಕ್ಟರಿಯಲ್ಲಿ, ಒಂದು ಉಗ್ರರ ಫ್ಯಾಕ್ಟರಿಯಲ್ಲಿ ಇದನ್ನು ತಯಾರು ಮಾಡ್ತಕ್ಕಂಥ ಸ್ಥಳ ಇದಾಗಿತ್ತು. ಅದ್ರ ಮೇಲೆ ಅಟ್ಯಾಕ್ ನ ಮಾಡಲಾಗಿದೆ. ಇನ್ನು ಮೆಹಮೂನಾ ಮೆಹಮೂನಾ ಜೋಯಾ ಸೈಲ್ಕೋಟ್ ಅಂತ ಹೇಳಿ ಇದು ಹಿಜ್ಬುಲ್ಲಾ ಮೊಹಿಜುದ್ದೀನ್ ಅನ್ನೋ ಸ್ಥಳ ಇದು. ಇನ್ನು ಮೆಹಬೂಬಾ ಜೋಯಾ ಫೆಸಿಲಿಟಿ ಹಿಜ್ಬುಲ್ ಮೊಹಿಜುದ್ದೀನ್ ಲೊಕೇಟೆಡ್ ನಿಯರ್, ಇದು ಎಲ್ಲಿದೆ ಅಂತಂದ್ರೆ ಕೋಟ್ಲಿ ಬುಟ್ಟ, ಕೋಟ್ಲಿ ಬುಟ್ಟ ಅಂತ ಹೇಳಿ government hospital, government hospital in head Marla area of the Sialkot, Sialkot district, Punjab, ಪಂಜಾಬ್ನ ಜಿಲ್ಲೆ ಸಾಯಿಕೋಟ್ ಡಿಸ್ಟ್ರಿಕ್ಟ್ ಇದೆ. ಪಾಕಿಸ್ತಾನ, ಪಾಕಿಸ್ತಾನ ಒಂದು ದೇಶದ ಗಡಿ ಭಾಗದಲ್ಲಿ ಬರುತ್ತೆ ಇದು. ಇವೆಲ್ಲ ಭಾಗಗಳು ಏನು ನಮ್ಗೆ ಅಟ್ಯಾಕ್ ಮಾಡಿದ್ರು ಪಹಲ್ಗಾಮ್ ಪಹಲ ಪಹಲ್ಗಾಮ್ನ ಪಹಲ್ಗಾಮ್ನ ದಾಳಿಯ ನಂತರ ಭಾರತದ ಮತ್ತು ಪಾಕಿಸ್ತಾನ ಗಡಿಯ ಆರು ಕಿಲೋಮೀಟರ್, ಹದಿಮೂರು ಕಿಲೋಮೀಟರ್, ಮ್ಯಾಕ್ಸಿಮಮ್ ಅಂದ್ರೆ ಇಪ್ಪತ್ಮೂರು ಕಿಲೋಮೀಟರ್ ವ್ಯಾಪ್ತಿಯಲ್ಲೇ ಈ ಒಂದು ಅಡಗುದಾಣಗಳು ಇವೆ. The faculty the facility consist of single, ಇಲ್ಲಿ ಇಲ್ಲೇನಿತ್ತು ಅಂದ್ರೆ ಯಾಕೆ ಇದನ್ನ ಅಟ್ಯಾಕ್ ಮಾಡೋದು ಅಂದ್ರೆ the single facility consist of single storey concrete building having three rooms, one kitchen and one bathroom respectively, quarters of the nearby hospital in the vicinity of the facility and used accommodate of ಈ ಎಲ್ಲ ಈ ಉಗ್ರಗಾಮಿಗಳಿಗೆ ಫೆಸಿಲಿಟಿ ಕೊಡೋದಕ್ಕೆ ಇಲ್ಲಿ ವ್ಯವಸ್ಥೆಯನ್ನ ಮಾಡಲಾಗಿದೆ. ಇದು ಅಕಾಮಡೇಟ್ ಅಪ್ರಾಕ್ಸಿಮೇಟ್ ಐವತ್ತು ಉಗ್ರಗಾಮಿಗಳಿಗೆ ತರಬೇತಿ ಕೊಡೋದಕ್ಕೆ ಈ ಒಂದು ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಇಪ್ಪತ್ತೈದು ಜನ ಟೆರರಿಸ್ಟ್ಗಳಿಗೆ ಇಲ್ಲಿ ಯೂಶಲಿ ಪ್ರೆಸೆಂಟ್, ಯಾವಾಗ್ಲೂ ಇಲ್ಲಿ ಇಪ್ಪತ್ತೈದು ಜನ ಇದ್ದೇ ಇರ್ತಿದ್ರು. ಮತ್ತೆ any point of any overseeing in infiltration bids in terrorist operation India. ಇದು ಭಾರತದಲ್ಲಿ ಆಪರೇಷನ್ ಮಾಡೋಕೆ ಅಂತಲೇ ಉಗ್ರಗಾಮಿಗಳನ್ನ ಇಲ್ಲಿ ತಯಾರು ಮಾಡಲಾಗ್ತಾ ಇತ್ತು ಅಂತ ಭಾರತೀಯ ಸೇನೆಯ ಮೂಲಗಳು ಇದನ್ನ ತಿಳಿಸಿವೆ. ಇನ್ನು this facility was used to infiltration cadres Jammu region. ಮತ್ತೆ ಇಲ್ಲಿ ಈ ಈ ಭಾಗದಲ್ಲಿ ತಯಾರ್ತಕ್ಕಂಥ ಉಗ್ರಗಾಮಿಗಳನ್ನು ಎಲ್ಲಿ ಬಿಡ್ತಾ ಇದ್ದಾರೆ? ಜಮ್ಮು ಕಾಶ್ಮೀರ, ಜಮ್ಮು ಕಾಶ್ಮೀರದ ಜಮ್ಮು ರೀಜನ್ ಅಲ್ಲೇ ಹೆಚ್ಚು ಒಂದು ಕೆಲಸವನ್ನ ಇವರಿಗೆ ಕೊಡ್ತಾ ಇದ್ರು. Training for terrorist operation and handling of weapons by senior commanders at the facility. ಮತ್ತೆ ಇವರಿಗೆ ಹೆಚ್ಚು ಶಸ್ತ್ರಾಸ್ತ್ರ ತರಬೇತಿ ತರಬೇತಿಯನ್ನು ಕೂಡ ಇಲ್ಲೇ ಕೊಡಲಾಗ್ತಾ ಇತ್ತು. ಮೊಹಮ್ಮದ್ ಇರ್ಫಾನ್ ಖಾನ್, ಮೊಹಮ್ಮದ್ ಇರ್ಫಾನ್ ಖಾನ್ ಅಲಿಯಾಸ್ ಇರ್ಫಾನ್ ತಂಡ, ಇರ್ಫಾನ್ ತಂಡ ಇಸ ಇವನು ಇದಕ್ಕೆ ಕಮಾಂಡರ್ ಆಗಿದ್ದಾನೆ. ಇದಕ್ಕೆ Irfan Tanda has been involved in carrying out several attacks in Jammu region. ಇದರಲ್ಲಿ ಜಮ್ಮುನಲ್ಲಿ ನಡೆದಂತಹ ದಾಳಿಗೆ ಈ ಇರ್ಫಾನ್ ಖಾನ್ ಕಾರಣ ಆಗಿದ್ದಾನೆ. Especially in capital of city Jammu, particularly series of blast carried out by Irfan Tanda twenty six January nineteen ninety five in Maulana Azad Stadium of Jammu, leaving totally eight persons were killed and fifty injured. ಐವತ್ತು ಜನ ಗಾಯಗೊಂಡಿದ್ರು. ಆ ದಾಳಿಗೆ ಇವನು ಈ ಖಾನ್ ಕಾರಣ ಆಗಿದ್ದ. ಸೊ ಅವನು ಇಲ್ಲಿ ತರಬೇತಿ ಕೊಟ್ಟು ಇಲ್ಲಿ ಜಮ್ಮು ಭಾಗದಲ್ಲಿ ಹೆಚ್ಚು ಟೆರರಿಸ್ಟ್ ಆಕ್ಟಿವಿಟಿಗಳನ್ನ ಮಾಡಿಸ್ತಾ ಇದ್ದ. It also raises funds. ಇಲ್ಲಿ ಏನ್ ಮಾಡ್ತಿದ್ರು, ಫಂಡ್ ರೈಸ್ ಮಾಡ್ತಾ ಇದ್ರು ಟೆರರ್ ಆಕ್ಟಿವಿಟಿ ಮಾಡೋದಕ್ಕೆ ಇಂಡಿಯಾದಲ್ಲಿ with active support of Pak establishment. ಪಾಕ್ನ ಒಂದು ಕೆಲವು ನೆರವಿನೊಂದಿಗೆ ಇಲ್ಲಿ ಈ ಒಂದು ಉಗ್ರರ ತರಬೇತಿಯನ್ನ ನಡೆಸಲಾಗ್ತಾ ಇತ್ತು ಎರಡ್ ಸಾವಿರದ ಎರಡರಿಂದ. ಇಂಡಿಯನ್ ಗವರ್ಮೆಂಟ್ ಅಂಡರ್ ಕೋಟಾ ಈ ಈ ಒಂದು ಸಂಘಟನೆಯನ್ನ ಭಾರತದ ಸೇನೆ, ಭಾರತದ ಸರ್ಕಾರ ಇದನ್ನ ಬಹಿಷ್ಕಾರ ಮಾಡಿದೆ. ಇನ್ನು ಮರ್ಕಜ್ ಮರ್ಕಜ್ ಹೈಲೆ ಹೈದತ್ ಬರ್ನಾಲಾ ಅಂತ ಹೇಳಿ ಲಷ್ಕರ್ ಎ ತೊಯ್ಬಾ ಈ ಒಂದು ಜಾಗ, ಈ ಒಂದು ಜಾಗದ ಮೇಲೆ ಆ ದಾಳಿ ಮಾಡಲಾಗಿದೆ. ಈ ಒಂದು ಜಾಗ ಏನು ಮರ್ಕಜೆ ಮರ್ಕಜೆ ಐಲೆ ಹಂದಿತಾ ಈ ಬರ್ನಾಲಾ, ಇದು ಒಂದು ಬಹಳ ಮುಖ್ಯವಾದ ಜಾಗ. ಇದು ಪಾಕ್ ಪಾಕ್ ಆಕ್ಯುಪೈಡ್ ಕಾಶ್ಮೀರ್, ಇದು ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಭಾಗದಲ್ಲಿ ಇರ್ತಕ್ಕಂಥದ್ದು. ಇದು infiltration of Lashkar e Taiba terrorist and arms ammunition in Poonch, Rajouri real sector. ಇಲ್ಲಿ ಈ ಭಾಗದಲ್ಲಿ ಇರ್ತಕ್ಕಂಥ, ನಾನು ಆಗ್ಲೇ ಹೇಳಿದಾಗೆ ಪೂಂಚ್ ಮತ್ತೆ ರಾಜಗುರಿ, ಪೂಂಚ್ ಮತ್ತೆ ರಜಗುರಿ ಭಾಗದಲ್ಲಿ ಸೈನಿಕರನ್ನ, ಇವ್ರನ್ನ ಉಗ್ರಗಾಮಿಗಳನ್ನ ನೇಮಿಸ್ಕೊಳ್ಳೋದು, ಅವ್ರಿಗೆ ಶಸ್ತ್ರಾಸ್ತ್ರವನ್ನ ಕೊಡತಕ್ಕಂಥ ಜಾಗ ಇದಾಗಿತ್ತು. ಇನ್ನು the Markaz is also situated in outskirts Barna Barnala town on Kot Jamel Kot Jamel road and distance of five hundred meters from Barnala town and two hundred meters from Kote. ಅಂದ್ರೆ ಇನ್ನೂರು ಮೀಟರ್ ಅಷ್ಟೇ ಇದು ಗಡಿಯ ಸುತ್ತಮುತ್ತ ಪ್ರದೇಶಗಳಲ್ಲಿ ಜಮಾಲ್ ರೋಡ್ ಅಲ್ಲಿ ಇದ್ದಂತದ್ದು, ಕೋಟೆ ಜಮಾಲ್ ರೋಡ್ ಅಂತ ಹೇಳಿ. ಇನ್ನು ಮರ್ಕಜ್ ಮರ್ಕಜ್ ಐಲೆ ಐದತ್ ಬರ್ನಾಲಾ ಇದು ಆ Accommodated hundred to hundred fifty ಟೆರರಿಸ್ಟ್ಗಳು ಇಲ್ಲಿ ಯಾವಾಗ್ಲೂ ಇರ್ತಿದ್ರು, ಅವ್ರಿಗೆ ಟ್ರೈನಿಂಗ್ ಕೊಡ್ತಾ ಇದ್ರು. ಸುಮಾರು ಐವತ್ತು ಜನ ಟೆರರಿಸ್ಟ್ಗಳಿಗೆ ಯಾವಾಗ್ಲೂ ಇಲ್ಲಿ ಸ್ಥಳ ಇರ್ತಿತ್ತು, ತರಬೇತಿ ನಡೀತಾನೆ ಇತ್ತು. Supervising terror activities being organised by Markaz. Markaz ಅನ್ನೋರಲ್ಲಿ ಆ ಇದನ್ನ ವ್ಯವಸ್ಥೆಯನ್ನ ಮಾಡ್ತಾ ಇದ್ದ. The Markaz is also utilised as staging center for Lashkar terrorist before infiltrating in the Indian territory. ಯಾವ ಯಾವಾಗ್ಲಾದ್ರು ಇಂಡಿಯನ್ ಟೆರಿಟರಿಗೆ ಅಂದ್ರೆ ಭಾರತದ ಗಡಿಯೊಳಗೆ ಬರ್ಬೇಕು ಅಂತಂದ್ರೆ ಕೊನೆಯ ಅಡಗುತಾಣ ಅಡಗುತಾಣವಾಗಿ ಮತ್ತು ಬಚ್ಚಿಟ್ಕೊಳ್ಳೋ ಕೆಲವು ವಿಶ್ರಾಂತಿ ತಾಣಕ್ಕೆ ಕೂಡ ಈ ಒಂದು ತಾಣವನ್ನ ಮರ್ಕಜ್ ಅನ್ನ ಬಳಸ್ಕೊಳ್ತಾ ಇದ್ದಾರೆ. ಲಷ್ಕರ್ ಎ ತೊಯ್ಬಾ ಟೆರರ್ ಆಕ್ಟಿವಿಟಿ ಇದು ಮುಖ್ಯವಾಗಿ ಗುಜ್ಜರ್, ಮಹೌರ್, ಕೈಸಮ್ ಕೈಸಮ್ ಕಾಂಡ, ಅನಾಸ್, ಜರಾರ್ operate from Markaz and reside in this win city. ಈ ಭಾಗದಲ್ಲಿ ಹೆಚ್ಚು ಚಟುವಟಿಕೆಗಳಿಗೆ ಇಲ್ಲಿ ಕೇಂದ್ರವಾಗಿ ಇಟ್ಕೊಳ್ಳಲಾಗಿತ್ತು. ಮತ್ತು ಖುಬೈದ್ ಅಕಾ ಮೊಹಮ್ಮದ್ ಅಮೀನ್ ಅಮೀನ್ ಬುಠೋ ಆಲ್ಸೋ ಮುಖ್ಯವಾಗಿ ಮುಖ್ಯ ರೆಗ್ಯುಲೇಟರಿ ಮರ್ಕಜ್ ಅನ್ನೋದು ಇದು ಒಂದು ರೆಗ್ಯುಲರ್ಲಿ ಆಗಿ ಈ ಈ ಭಾಗದಿಂದ ಟೆರರ್ ಆಕ್ಟಿವಿಟಿ ಆಗೋದಕ್ಕೆ ಅತ್ಯಂತ ಹೆಚ್ಚು ಪಾತ್ರ ವಹಿಸತಕ್ಕಂತ ಜಾಗ. ಇನ್ನು Kusim Gujar and Khubab have been designated under U A U A P Act by Indian government. Indian government ಇಂದ ಕೂಡ ಈ ಜಾಗವನ್ನ, ಈ ವ್ಯಕ್ತಿಯನ್ನ, ಈ ವ್ಯಕ್ತಿಗಳ ಮೇಲೆ ಒಂದು ನಿರ್ಬಂಧವನ್ನ ಹೇರಲಾಗಿತ್ತು. ಇನ್ನು ಸೈಫ್ ಸೈಫುಲ್ಲಾ ಸೈಫುಲ್ಲಾ ಸಜೀದ್ ಜಟ್ ಅಂಡ್ ಅಬು ಕಥಾಲ್ ಸಿಂಧಿ ಇವರು ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ ಅಲ್ಲಿ ಕೊಲ್ಲಲ್ಪಟ್ಟಿದ್ದಾನೆ. Planned and executed attacks targeting civilians, including attack January one two thousand twenty three in Dangari Rajouri, killing nine civilians, and attack two thousand twenty four two thousand twenty four June nine on bus carrying pilgrims. ಅಂದ್ರೆ ಭಕ್ತಾದಿಗಳು ಏನು ಹೋಗ್ತಾ ಇದ್ರು, ರೆಜೋಯಿ ರೆಜೋಯಿ ಅಂತ ಹೇಳಿ ಆ ಜಾಗದಲ್ಲಿ ಇವರನ್ನ ಭಕ್ತರನ್ನ ಕೊಂದಿದ್ರು, ಯಾತ್ರಾರ್ಥಿಗಳನ್ನ. ಒಂಬತ್ತು ಜನ ಅಲ್ಲಿ ಅಲ್ಲಿಯ ಸ್ಥಳೀಯ ನಾಗರಿಕರು ಕೂಡ ಸತ್ತಿದ್ರು. ಇದು ಯಾವುದು ಸೈಫುಲ್ಲಾ ಸಾಜಿದ್ ಜಟ್ ಮತ್ತು ಆತನ ಸಹಚರರು ನಡೆಸತಕ್ಕಂತ ಅಡಗಿದ್ದಕ್ಕಂತ ತಾಣ. ಇನ್ನು ಇನ್ನೊಂದು ಮುಖ್ಯವಾದ ಒಂದು ಪ್ಲೇಸ್ ಯಾವ್ದಂದ್ರೆ ಮರ್ಕಜ್ ಅಬ್ಬಾಸ್ ಕೋಟ್ಲಿ. ಮರ್ಕಜ್ ಅಬ್ಬಾಸ್ ಕೋಟ್ಲಿ ಜಶ್ಕೆ ಜೈಷೆ ಮೊಹಮ್ಮದ್. ಮರ್ಕಜ್ ಸೈದಾನಾ ಹಜರತ್ ಅಬ್ಬಾಸ್ ಬಿನ್ ಅಬ್ದುಲ್ ಮುಲ್ತಾಬ್, ಮರ್ಕಜ್ ಅಬ್ಬಾಸ್ ಜೈಷೆ ಮೊಹಮ್ಮದ್. ಇದು ಇರ್ತಕ್ಕಂಥದ್ದು ಮೊಹಲ್ಲಾ ಮೊಹಲ್ಲಾ ಧಾರಾ ಬೈಪಾಸ್ ರೋಡ್, ಕೋಟ್ಲಿ, ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಜಾಗದಲ್ಲಿ ಇದೆ ಇದು. This Markaz was located approximately two kilometer, ಬರೀ ಎರಡೇ kilometer south east Kotli military camp. Military ಭಾರತದ ಮಿಲಿಟರಿ ಕ್ಯಾಂಪ್ ಕೇವಲ ಎರಡೇ ಕಿಲೋಮೀಟರ್ ಇರ್ತಕ್ಕಂಥ ಇರ್ತಕ್ಕಂಥ ಒಂದು ಅಡಗುದಾಣ. This building accommodated around hundred to hundred twenty-five Jaish-e-Mohammed cadres and forty to fifty Jaish-e-Mohammed cadre cadres ಅಂದ್ರೆ ಟೆರರಿಸ್ಟ್ಗಳು are always present with premises and Markaz was at any point of time.
ಇಲ್ಲಿ ನಾವು ಇನ್ನೊಂದು ಗಮನಿಸಬೇಕಾಗ್ತದೆ, ಹಫೀಜ್ ಅಬ್ದುಲ್ ಶಕೂರ್ ಅಕಾ ಅಥವಾ ಕಾರಿ ಕಾರಿ ಜರಾರ್, ಇವನು ಇದರ ಒಂದು ಈ ಒಂದು ಮರ್ಕಜ್ನ ಮುಖ್ಯಸ್ಥ. ಕಾರಿ ಜಹಾರ್ ಇಸ್ ಇವನು ಶೌರಾ ಮೆಂಬರ್ ಆಫ್ ಜೈಷೆ ಮೊಹಮ್ಮದ್, ಜೈಷೆ ಮೊಹಮ್ಮದ್ ಲಷ್ಕರ್ ತೊಯ್ಬಾದ ಒಬ್ಬ ಉಗ್ರ ಸದಸ್ಯ. Qari Zarir is one of the founding members, ಸಂಸ್ಥಾಪಕ ಇವನು Jaish Mohammed and part of the Harkat ul Mujahideen terrorist who had left and founded by Jaish Mohammed along with Maulana Masood Azhar. Maulana Masood Azhar ಜೊತೆ ಜೈಷೆ ಮೊಹಮ್ಮದ್ನ ಸಂಸ್ಥೆ ಸಂಸ್ಥಾಪನೆ ಮಾಡಿದಂತಹ ಸಂಘಟನೆಯ ಸಂಸ್ಥಾಪಕ ಸದಸ್ಯ. ಇನ್ನು Qari Zarar is directly involved in the planning and execution of terrorist attacks in Jammu Kashmir. Qari Zarar is a wanted accused uh, by India attack on Indian Army camp near Balini Bridge, Balini Bridge in Nagrota, Jammu and November twenty-nine, two thousand twenty-six, two thousand sixteen. He also involved in funding, fundraising for Jaish-e-Mohammed through his contacts in Afghanistan. Afghanistan ಹಣವನ್ನು ಕೂಡ ಈತ ಸಂಗ್ರಹಿಸ್ತಾ ಇದ್ದ ಉಗ್ರ ಚಟುವಟಿಕೆಗೋಸ್ಕರ. ಇನ್ನು ಮುಜ್ ಮುಜ್ ಅಕಾ ಅಥವಾ ಅಲಿಯಾಸ್ ಕಾರಿ ಮಾಜ್, ಕಾರಿ ಮಾಜ್ ಅಂತ ಹೇಳಿ ಈತ ಸನ್ ಆಫ್ ಕಾರಿ ಜರಾರ್, ಅವ್ರ ಮಗ ಏನೋ. ಫಾರ್ಮರ್ಲಿ ಇವನು ಏನಾಗಿದೆ ಅಂದ್ರೆ ಜೈಷೆ ಮೊಹಮ್ಮದ್ ಅಫ್ಘಾನಿಸ್ತಾನ್ ಚಾಪ್ಟರ್ದ ಅಲ್ಲಿ ಇವನು ಕೆಲಸ ಮಾಡ್ತಾ ಇದ್ದ. This person is in charge of launching detachment in North Kashmir. ಅಂದ್ರೆ ನಾರ್ತ್ ಕಾಶ್ಮೀರದಲ್ಲಿ ಉಗ್ರ ಚಟುವಟಿಕೆಗಳನ್ನ ನಡೆಸಿ ಅಲ್ಲಿ ಬರ್ತಕ್ಕಂಥ ಉಗ್ರರನ್ನ ಕರ್ಕೊಂಡು ಹೋಗತಕ್ಕಂಥ ಕೆಲಸನ ಮಾಡ್ತಿದ್ದ ಅಫ್ಘಾನಿಸ್ತಾನ್ ಡ್ಯೂರಿಂಗ್ ಅಕ್ಟೋಬರ್. ಇಲ್ಲಿಗೆ ಫ್ರಮ್ ಅಫ್ಘಾನಿಸ್ತಾನ್ ಇಂದ ಅಲ್ಲಿ ಕರ್ಕೊಂಡು ಬರ್ತಾ ಇದ್ದ ಇಲ್ಲಿ ಟೂ ತೌಸಂಡ್ ಏಯ್ಟೀನ್. ಇನ್ನು ಮಕ್ಸರ್ ರಾಹಿಲ್, ಮಕ್ಸರ್ ರಾಹಿಲ್ ಶಾಹಿದ್ ಹಿಜ್ಬುಲ್ ಮುಜಾಹಿದೀನ್, ಈತ ಲೊಕೇಟೆಡ್ ಏನು ಇವನು ಈ ಒಂದು ಜಾಗ ಇರ್ತಕ್ಕಂಥದ್ದು ಸುಮಾರು ಎರಡೂವರೆ ಕಿಲೋಮೀಟರ್ ಮಹುಲಿ ಮಹುಲಿ ಪುಲಿ, ಇದು ಒಂದು ಬ್ರಿಡ್ಜ್. ಈ ಬ್ರಿಡ್ಜ್ ಅಲ್ಲಿ ಈ ಬ್ರಿಡ್ಜ್ ಪಕ್ಕ ಇರ್ತಕ್ಕಂಥ ಅಡಗುದಾಣ ಇದು. ಇದು Kotli district, P O K, Pak ಆಕ್ರಮಿತ ಕಾಶ್ಮೀರ ಇದು. ಮಸ್ಕರ್ ಮಸ್ಕರ್ ರಾಹಿಲ್ ಶಾಹಿದ್ ಇದರಲ್ಲಿ ಮುಖ್ಯವಾಗಿ ಇರ್ತಕ್ಕಂಥ one of the oldest facility of the Hizbul Mujahideen. Hizbul ಮುಜಾಹಿದೀನ್ಗೆ ಅತ್ಯಂತ ಹಳೆಯ ಅಡಗುದಾಣ ಇದು. It is secured facility and accessible only a Kunchara Kunchara track Kunchara track ಇಂದ ಇವ್ರಿಗೆ ಇರ್ತಕ್ಕಂಥ ಕನೆಕ್ಷನ್ ಪಾಯಿಂಟ್ ಇದು. ಇದು this camp ಈ ಮುಖ್ಯವಾಗಿ ಹಿಲ್ಲಿ ಏರಿಯಾ ಇದು. ತುಂಬಾ ಹಿಲ್ಲಿ ಇರೋದ್ರಿಂದ ಬಹಳ ಇವರು ಅಡ ಅಡ್ಕೊಳ್ಳೋದಕ್ಕೆ ಬಹಳ ಸುಲಭವಾಗಿತ್ತು. ಬ್ಯಾರಕ್ಗಳಿದ್ದು ಫೋರ್ ರೂಮ್ಗಳಿತ್ತು ಇಲ್ಲಿ. ಕೀಪಿಂಗ್ ಆರ್ಮ್ಸ್ ಅಂಡ್ ಇಲ್ಲಿ ಶಸ್ತ್ರಾಸ್ತ್ರಗಳನ್ನ, ಬಾಂಬ್ಗಳನ್ನ, ಗ್ರೆನೇಡ್ಗಳನ್ನ ಇಲ್ಲಿ ಇಟ್ಕೊಂಡಿದ್ರು. ಆಫೀಸ್ ಅವರ residential purposes for terrorist. And new facility accommodation of cadres and instructors has been constructed in this campus. A special ಡೆಸಿಗ್ನೇಟೆಡ್ ಎಲೆಕ್ಟ್ರಿಸಿಟಿ, ಇವ್ರು ಇದಕ್ಕೋಸ್ಕರ ಒಂದು ಡೆಸಿಗ್ನೇಟೆಡ್ ಎಲೆಕ್ಟ್ರಿಸಿಟಿ ಕೂಡ ಇಲ್ಲಿ ಕೊಡ್ಲಾಗಿತ್ತು. Provided to this camp on the otherwise secured secured area. This camp is located in heavy forest cover. ಇದು ಒಂದು ದಟ್ಟ ಕಾಡಿನೊಳಗೆ ಇದ್ದಂತಹ ಒಂದು ಅಡಗುದಾಣ. ಇನ್ನು ಮುಖ್ಯವಾಗಿ ಇದು ಇದ್ರು ಸುಮಾರು ನೂರೈವತ್ತು ಇನ್ನೂರ ಐವತ್ತು ಟೆರರಿಸ್ಟ್ಗಳು ಇಲ್ಲಿ ತರಬೇತಿ ಹೊಂದ್ತಾ ಇದ್ರು. ಇಪ್ಪತ್ತೈದರಿಂದ ಮೂವತ್ತು ಟೆರರಿಸ್ಟ್ಗಳು ಯೂಶಲಿ ಯಾವಾಗ ಯಾವಾಗ್ಲೂ ಇರ್ತಿದ್ರಲ್ಲಿ ಮತ್ತು ದಾಳಿಗೆ ಸದಾ ಸಿದ್ಧವಾಗಿರ್ತಿದ್ರು. ಮತ್ತೆ ಟೆರರಿಸ್ಟ್ ಆಕ್ಟಿವಿಟಿ ಬೀಯಿಂಗ್ ಆರ್ಗನೈಸ್ಡ್, ಪ್ರತಿಯೊಂದು ಆಕ್ಟಿವಿಟಿಗಳಲ್ಲಿ ಈ ಒಂದು ಕ್ಯಾಂಪ್ನ ಉಗ್ರಗಾಮಿ ಇದ್ದೇ ಇರ್ತಿದ್ದ. ಮತ್ತು ಮುಖ್ಯವಾಗಿ ಆ ಈ ಟೆರರಿಸ್ಟ್ಗಳು, ಈ ಈ ಒಂದು ಸಂಘಟನೆಯ ಟೆರರಿಸ್ಟ್ಗಳ facility particularly to taking arms. ಇವರು ಮುಖ್ಯವಾಗಿ ಏನ್ ಮಾಡ್ತಿದ್ರು ಅಂದ್ರೆ ಶಸ್ತ್ರಾಸ್ತ್ರಗಳನ್ನ ತರಬೇತಿ ಮತ್ತು ಸ್ಪೆಷಲೈಸ್ಡ್ ಇನ್ ಫಿಸಿಕಲ್ ಟ್ರೈನಿಂಗ್ ಮತ್ತು ದೈಹಿಕ ಹೋರಾಟಕ್ಕೆ ಇಲ್ಲಿ ಒಂದು ತರಬೇತಿಯನ್ನ ಕೊಡ್ತಾ ಇದ್ರು. ಇನ್ ಜೊತೆಗೆ ಪ್ರೊವೈಡಿಂಗ್ ಕನ್ವೆನ್ಷನಲ್ ಆರ್ಮ್ಸ್ ಅಂದ್ರೆ ಸಾಂಪ್ರದಾಯಿಕ ಶಸ್ತ್ರಾಸ್ತ್ರವನ್ನು ಬಳಸೋದು ಹೇಗೆ ಅಂತ ಕೂಡ ತರಬೇತಿಯನ್ನ ಕೊಡ್ತಾ ಇದ್ರು. ಮತ್ತು camp specialises in training cadres to bat ಅಂದ್ರೆ ಸ್ನಿಪಿಂಗ್ ಅಂದ್ರೆ ಗೂಢಚಾರಿಕೆ ಗೂಢಚಾರಿಕೆ ಮಾಡ್ತಕ್ಕಂಥ ತರಬೇತಿ ಕೂಡ ಕೊಡ್ಲಾಗಿತ್ತು. Terrorist cadres are taken to near by hilly area, ಬೆಟ್ಟದ ಪ್ರದೇಶಕ್ಕೆ ಕರ್ಕೊಂಡೋಗಿ training regarding fighting fighting in hilly area, ಬೆಟ್ಟದ ಪ್ರದೇಶದಲ್ಲಿ ಹೇಗೆ ಹೋರಾಟ ಮಾಡ್ಬೇಕು ಅನ್ನೋದು ಕೂಡ ಒಂದು ತರಬೇತಿನ ಕೊಡ್ಲಾಗ್ತಾ ಇತ್ತು. ಹೆಚ್ ಎಂ ಹೆಡ್, ಈ ಒಂದು ಮುಖ್ಯಸ್ಥ ಯಾರಂದ್ರೆ ಸೈಯದ್ ಸಲಾವುದ್ದೀನ್. ಇವನು ಹಿಮ್ ಇವನು recruited terrorist cadres at facility and uh, supervise training activities being uh, activity there. ಅಂದ್ರೆ ಎಲ್ಲರ ಒಂದು ಚಟುವಟಿಕೆಗಳನ್ನ ಉಗ್ರರನ್ನ ಕರ್ಕೊಂಡ್ಬರೋದು, ಪರ್ಸನಲ್ ಆಗಿ ಅವನೇ ಕರ್ಕೊಂಡ್ಬಂದು ಅವ್ರನ್ನ ಸ್ವಾಗತಿಸಿ ಅವ್ರನ್ನ ಟ್ರೈನಿಂಗ್ ಮಾಡಿ ಈ ಕೆಲಸವನ್ನ ಈ ಸೈಯದ್ ಸೈಯದ್ ಸಲಾವುದ್ದೀನ್ ಮಾಡ್ತಾರೆ. ಇನ್ನು ಮುಖ್ಯ ಇನ್ನೊಂದು ಮುಖ್ಯವಾದ ತಾಣ ಯಾವ್ದಂದ್ರೆ ಶವಾಯಿ ನಲ್ಲಾ ಕ್ಯಾಂಪ್. ಇದು ಮುಜಫರಾಬಾದ್ ಲಷ್ಕರ್ ಎ ತೊಯ್ಬಾ ಅಡಗುತಾಣ ಇದು. ಶವಾ Shawai Nallah camp is one of the most important camps of Lashkar-e-Toiba and used to recruitment, uh, registration and training to Lashkar-e-Toiba cadres. This camp has been uh, functional since two thousand. ಎರಡ್ ಸಾವಿರದ ಇಸ್ವಿಯಿಂದ ಈ ಒಂದು ಕ್ಯಾಂಪ್ ನಡೀತಾ ಇದೆ. This camp is located near Chalabandi Chalabandi bridge and Muzaffarabad Neelam Road, Muzaffarabad P O K, Pak occupied Kashmir ಇರ್ತಕ್ಕಂಥ ಪ್ರದೇಶ ಇದು. This camp is also known as Huzifa Huzifa bin Yamin and Bait Mazuddin camp. This camp is includes a uh, firing range, training ground, Lashkar-e-Toiba Madrasa. ಇಲ್ಲಿ ಮದ್ರಾಸಗಳು ಕೂಡ ಇತ್ತು. Lashkar-e-Toiba Madrasa for cadres and around forty rooms. ಇದರಲ್ಲಿ ನಲವತ್ತು ಕೋಣೆ ಕೂಡ ಇತ್ತು. ಇನ್ನು Shawai Nallah camp, Nallah camp is large accommodation for Lashkar-e-Toiba cadres along with residences for Lashkar-e-Toiba terrorist commanders and instructors. ಇಲ್ಲಿಗೆ ತರಬೇತುದಾರರಿಗೆ, ಕಮಾಂಡರ್ಗಳಿಗೆ ಮತ್ತು ಟೆರರಿಸ್ಟ್ಗಳಿಗೆ ಇದು ಪ್ರಮುಖ ತಾಣವಾಗಿತ್ತು. ಕೆಲವು ತರಬೇತಿ, ಕೆಲವು ಮಾತ್ರ ತರಬೇತಿ ಇರ್ತಾರೆ. ಒಟ್ಟಾರೆ ಫೈನಲಿ ಈ use to base camp, ಇದು ಇದೇ ಒಂದು base camp importing Daura A R M Daura A arm training which includes religious ಇಂಡಾಕ್, ಅಂದ್ರೆ ಧಾರ್ಮಿಕವಾಗಿ ಅವ್ರಿಗೆ ಧರ್ಮಾಂತರನಾಗಿ ಮಾಡ್ತಕ್ಕಂಥ ಮೇನ್ ಕ್ಯಾಂಪ್ ಇದು, ಬೇಸ್ ಕ್ಯಾಂಪ್ ಇದು. ಮ್ಯಾಪ್ ರೀಡಿಂಗ್ ಅಂಡ್ ಈ ಮ್ಯಾಪ್ ರೀಡಿಂಗ್ ಮಾಡ್ತಕ್ಕಂಥದ್ದು, ಜಿ ಪಿ ಎಸ್ ಮಾಡ್ತಕ್ಕಂಥದ್ದು ಮತ್ತು ರೈಫಲ್ ತರಬೇತಿ ಕೊಡ್ತಕ್ಕಂಥದ್ದು, ಗ್ರೆನೇಡ್ ಎಸೆಯುತ್ತದ್ದು, ಗ್ರೆನೇಡ್ ತಯಾರಿಕೆ ಮಾಡ್ತಕ್ಕಂಥದ್ದು ಇದು ಇಲ್ಲಿ ನಡೀತಾ ಇತ್ತು. ಲಷ್ಕರ್ ಎ ತೊಯ್ಬಾ ಮುಖ್ಯಸ್ಥ ಹಫೀಜ್ ಸಯೀದ್ ಇಲ್ಲಿ ಒಂದು ತಾನೇ ಈ ಒಂದು ಈ ಶಿಬಿರಾರ್ಥಿಗಳನ್ನ ಸ್ವಾಗತ ಮಾಡ್ತಕ್ಕಂಥ ತರಬೇತಿ ಕೊಡ್ತ ಕೂಡ ಇಲ್ಲಿ ಮಾಡ್ತಾ ಇದ್ದ. Cadre sent to other other Lashkar e Taiba camps for further terrorist training. ಇಲ್ಲಿಂದ ಇದು ಬೇಸ್ ಕ್ಯಾಂಪ್ ಇದು, ನಂತರ ಹೆಚ್ಚಿನ ತರಬೇತಿಗಳಿಗೆ ಇನ್ನೊಂದು ಕ್ಯಾಂಪ್ಗಳಿಗೆ ಕಳಿಸಲಾಗ್ತಾ ಇದೆ. ಇನ್ನು ಕೊನೆಯದಾಗಿ ಆ Shawal Nallah camp is also use to from the time to time organise specialised weapons training for Lashkar e Taiba cadres. Lashkar e Taiba been training in the camp for organising for refresher courses for <laughs> refresher courses. ನಗು ಬರುತ್ತೆ ನೋಡಿ ಕೇಳ್ತಾ ಇದ್ರೆ, ಆ ಅಂದ್ರೆ ಎಷ್ಟು ಮಟ್ಟಿಗೆ ಇವ್ರು ರಕ್ತ ಪಿಪಾಸುಗಳು ಇವರು ಅಂತ ಹೇಳಿ. ಯಾಕೆ ನಗು ಬರುತ್ತೆ ಅಂದ್ರೆ ಇವ್ರಿಗೆ ಇವ್ರ ಬ್ರೈನ್ ಎಷ್ಟು ಕೆಟ್ಟೋಗಿದೆ ಇವ್ರಿಗೆ, ಇವ್ರಿಗೆ ಅಂದ್ರೆ ಇವರು ಎಷ್ಟು ರಕ್ತ ಪಿಪಾಸುಗಳು, ಧರ್ಮಾಂಧರು ಮತ್ತು ಆ ಈ ಎಷ್ಟು ಮಟ್ಟಿಗೆ ಇವರ ತಲೆ ಕೆಟ್ಟ ಹೋಗಿದೆ ಅನ್ನೋದಕ್ಕೆ ಅಷ್ಟು ನಗು ಬರುತ್ತೆ ಇವ್ರು ನೋಡಿದ್ರೆ. Pak I S I also facility holding training at this camp by providing trainees Pak army to provide weapons training to Lashkar e Taiba terrorist. Lashkar e Taiba terrorist training ಕೊಡ್ತಕ್ಕಂಥ ಪ್ರಮುಖ ಅಡಗುದಾಣ. ಇಷ್ಟು ಒಂಬತ್ತು ಅಡಗುದಾಣಗಳನ್ನು ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇನ್ನು ಈಗಾಗಲೇ ಮಿಲಿಟರಿ ಕೂಡ ಒಂದು ಪತ್ರಿಕಾಗೋಷ್ಠಿ ಮಾಡಿದೆ, ಅದರ ಸಾಕಷ್ಟು ಮಾಹಿತಿಗಳನ್ನು ಕೆಲವೇ ಕ್ಷಣ ನಿಮಗೆ ಇರ್ತೀನಿ. ಇದು ನಮ್ಮ ಮೊದಲ ಫಸ್ಟ್ ಫಸ್ಟ್ ಅಫಿಷಿಯಲ್ ಅಪ್ಡೇಟ್. ಇದು ಇವತ್ತು ಭಾರತ ಸೇನೆ ಅವ್ರಿಗೆ ಪಾಠ ಕಲಿಸಿದೆ. ಈ ಪಾಠ ಯಾವತ್ತೂ ಎಚ್ಚರಿಕೆ ಇರಬೇಕು ಮತ್ತು ಉಗ್ರಗಾಮಿ ಉಗ್ರ ಉಗ್ರಗಾಮಿತ್ವವನ್ನ ಪೋಷಣೆ ಮಾಡಬಾರ್ದು. ಉಗ್ರಗಾಮ ಉಗ್ರ ಉಗ್ರಗಾಮಿತ್ವವನ್ನ ಪೋಷಣೆ ಮಾಡಿದ್ರೆ ಏನಾಗುತ್ತೆ ಅಂತ ಪಾಕಿಸ್ತಾನಕ್ಕೆ ಇದೊಂದು ಪಾಠ. ಪಾಕಿಸ್ತಾನಕ್ಕೆ ಪಾಠ ಕಲಿಸಿದ ಭಾರತೀಯ ಸೇನೆಗೆ ಮತ್ತೊಂದು ಸೆಲ್ಯೂಟ್. ಜೈ ಹಿಂದ್.